Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನನ್ನ ಮಗನ ಫಸ್ಟ್ ಡೇ ಸ್ಕೂಲ್ ಇದೆ. ಸೊ ಸ್ವಲ್ಪ ಬೇಗನೆ ಎದ್ವಿ, ತಿಂಡಿ ಎಲ್ಲ ಮಾಡೋದಿತ್ತು. ಹಾಗೆ ನೈಟ್ ಟೈಮೇ ನಾನು ಈ ರೀತಿ ಡ್ರೈ ಫ್ರೂಟ್ಸ್ ಎಲ್ಲನೂ ನೆನೆಸ್ಬಿಟ್ಟಿರ್ತೀನಿ. ಖಾಲಿ ಹೊಟ್ಟೆಲಿ ಡ್ರೈ ಫ್ರೂಟ್ಸ್ ತಿನ್ನೋದು ತುಂಬಾ ಒಳ್ಳೆಯದು. ಸೊ ನಾವು ಮೂರು ಜನ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ನೀರು ತಗೊಂಡು ಹಾಗೆ ಡ್ರೈ ಫ್ರೂಟ್ಸ್ ತಿಂದಾದಮೇಲೆ ಆಮೇಲೆ ನಾನು ಬ್ರೇಕ್ಫಾಸ್ಟನ್ನ ಕೊಡೋದು, ಚಿನ್ನುಗಿರ್ಬೋದು, ಸಂಜುಗಿರ್ಬೋದು, ನನಗಿರ್ಬೋದೆಲ್ಲ. ಡೈಲಿ ಡ್ರೈ ಫ್ರೂಟ್ಸ್ನ ತಗೊಳ್ಳೋದು ತುಂಬಾ ಒಳ್ಳೆಯದು. ಅದರಲ್ಲೂ ಮಕ್ಳಿಗಂತೂ ತುಂಬಾ ಒಳ್ಳೆಯದು, ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಹಾಗೆ ಅವ್ರ ಮೆಮೊರಿ ಪವರ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ, ಹಾಗೆ ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ದಿನದಲ್ಲಿ ಡ್ರೈ ಫ್ರೂಟ್ಸ್ ಕೊಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಧನ್ವಿತ್ ಇನ್ನು ಮಲಗಿದ್ದಾನೆ, ಅವನನ್ನು ಎಬ್ಬಿಸ್ಬೇಕು. ಬನ್ನಿ ಇವಾಗ ಅವನನ್ನು ಫಸ್ಟ್ ಎಬ್ಸೋಣ.
ಚಿನ್ನು, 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 ಸ್ಕೂಲ್ಗೆ ಹೋಗಲ್ವಾ? ಹ್ಞೂ, ಸ್ಕೂಲ್ಗೆ ಹೋಗಲ್ವಪ್ಪ? ಟೈಮ್ ಆಯಿತು, ಇವತ್ತಿಂದ ನೀನು ಸ್ಕೂಲ್ಗೆ ಹೋಗ್ಬೇಕು. ಹೋಗಲ್ವಾ? ಫಸ್ಟ್ ಡೇ ಸ್ಕೂಲ್, ಹೊಸ ಸ್ಕೂಲ್, ಹೊಸ ಫ್ರೆಂಡ್ಸ್, ಹೊಸ ಟೀಚರ್, ಇವತ್ತೆಲ್ಲ ನ್ಯೂ ಫ್ರೆಂಡ್ಸ್ ಸಿಗ್ತಾರೆ ನಿನಗೆ ಚಿನ್ನು. ಎದ್ದೇಳಪ್ಪ, ಸ್ನಾನ ಮಾಡಬೇಕು ಚಿನ್ನು, ಟೈಮ್ ಆಗುತ್ತೆ, ಎದ್ದೇಳು ಮಗ್ನೆ. Good morning, good morning Chinnu. ಹ್ಞೂ ಬಾ. ಹ್ಞೂ ಎಷ್ಟೊತ್ತು? ಫೈವ್ ಮಿನಿಟ್ಸಾ? ಹ್ಞೂ ಸರಿ, ಬೇಗ ಬಾ. ಚಿನ್ನು ಸ್ನಾನ ಮಾಡ್ಕೊಂಡು ಕೂತಿದ್ದಾನೆ, ಅವ್ನು ಕಾರ್ಟೂನ್ ನೋಡ್ತಾ ಕೂತಿದ್ದಾನೆ ಕಾರ್ಟೂನ್ನ. ತಿನ್ಕೋ ಬೇಗ, ಸ್ಕೂಲಿಗೆ ಲೇಟ್ ಆಗುತ್ತೆ, ಬೇಗ ಬೇಗ ತಿನ್ನಬೇಕು ಚಿನ್ನು.
ಚಿನ್ನುಗೆ ಡ್ರೈ ಫ್ರೂಟ್ಸ್ ಕೊಟ್ಟು ಬಂದು ನಾನು ಇಲ್ಲಿ ತಿಂಡಿಗೆ ರೆಡಿ ಮಾಡ್ತಿದ್ದೀನಿ. ಇವತ್ತು ತಿಂಡಿಗೆ ಚಪಾತಿ ಮತ್ತು ಹಾಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಅವನಿಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಇವತ್ತು ತಿಂಡಿಗೆ ಅದನ್ನೇ ಮಾಡಿದ್ದೀನಿ. ಹಾಗೆ ಸಂಜು ಸ್ನಾನ ಮಾಡ್ತಿದ್ದಾರೆ. ಸ್ನಾನ ಮಾಡಿ ದೇವ್ರ ದೀಪ ಹಚ್ಬಿಡಿ ಅಂತ ಹೇಳಿದೆ, ಯಾಕಂದರೆ ನಾನು ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳಿ. ಸೊ ಓಕೆ ಅಂತ ಅವರು ಹೇಳಿದರು. ಅಷ್ಟರಲ್ಲಿ ಇವನಿಗೆ ತಿಂಡಿ ಕೊಟ್ಬಿಡೋಣ ಅಂತ ಹೇಳಿ ತಿಂಡಿ ಕೊಡ್ತಿದ್ದೀನಿ. ಆದರೆ ಇವನು ಟಿ ವಿ ನೋಡಿಕೊಂಡೇ ಕೂತಿದ್ದಾನೆ. ಟೈಮ್ ಆಗುತ್ತೆ, ಬೇಗ ತಿನ್ನು ಅಂದರೆ ಇನ್ನೂ ಡ್ರೈ ಫ್ರೂಟ್ಸ್ನೂ ತಿಂದಿಲ್ಲ, ಬೇಗ ಬೇಗ ತಿನ್ನು ಅಂತ ಹೇಳ್ತಿದ್ದೀನಿ. ತಿಂದ್ಬಿಟ್ಟು ಸಂಜು ಇವಾಗ ದೇವ್ರ ದೀಪ ಹಚ್ಬಿಟ್ಟು ಅವ್ರು ತಿಂಡಿಗೆ ಹೋದರು. ಇವಾಗ ಇವನು ನಮಸ್ಕಾರ ಮಾಡಿಬಿಡಪ್ಪ ದೇವ್ರಿಗೆ ಅಂತ ಹೇಳಿದೆ. ಸೊ ಅದಕ್ಕೆ ದೇವ್ರಿಗೆ ನಮಸ್ಕಾರ ಮಾಡ್ತಿದ್ದಾನೆ. ಇವಾಗ ಸ್ಕೂಲ್ಗೆ ಹೊರಡಬೇಕು ಇವನ್ನ ಕರ್ಕೊಂಡು.
Chinu bye, Chinu bye.
ಚಿನ್ನುನ ಕ್ಲಾಸ್ ರೂಮ್ವರೆಗೂ ಬಿಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಕ್ಲಾಸ್ ರೂಮ್ವರೆಗೂ ಪೇರೆಂಟ್ಸ್ಗೆ ಎಂಟ್ರಿ ಇಲ್ಲ ಅಂದರು. ಸೊ ಅಲ್ಲೇ ಬಿಟ್ವಿ, ಅವನೇ ಹೋದ. ಹಾಗೆ ಅವ್ರ ಮ್ಯಾಮ್ ಕರ್ಕೊಂಡೋದ್ರು. ಹಾಗೆ ಅವನು ಮತ್ತೆ ಪ್ರೇಯರಿಗೆ ಬರ್ತಾನೆ, ಒಂದು ಸಲ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು ಸಂಜು ವೆಯ್ಟ್ ಮಾಡ್ತಿದ್ವಿ. ಅವನು ಬ್ಯಾಗೆಲ್ಲ ಇಟ್ಬಿಟ್ಟು ಬಂದ. ಇವಾಗ ಇವಾಗ ಅವನು ಪ್ರೇಯರ್ಗೆ ಹೋಗ್ತಿದ್ದಾನೆ. ಎಷ್ಟು ಬೇಗ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿಬಿಟ್ಟ ನನ್ನ ಮಗ ಅಂತ ಅನ್ನಿಸ್ತಿತ್ತು. ನೋಡ್ತಿದ್ರೆ ಪಾಪ ಅಂತಲೂ ಅನ್ನಿಸ್ತಿತ್ತು. ಸಂಜುಗೆ ಆಫೀಸಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ನಾನು ಹೋಗ್ತೀನಿ ಮನೆಗೆ, ನೀವು ಹೋಗಿ ಅಂತ ಹೇಳಿದೆ. ಸಂಜು ಆಫೀಸ್ಗೆ ಹೋದರು. ಸೊ ನಾನು ಇವಾಗ ಸ್ವಲ್ಪ ಸ್ಕೂಲ್ ನೋಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಸ್ಕೂಲಿಂದ ಬಂದು ಸ್ವಲ್ಪ ಅಡುಗೆ ಮಾಡೋದೆಲ್ಲ ಇತ್ತು, ಮಾಡಿಬಿಟ್ಟು ಸ್ನ್ಯಾಕ್ಸ್ಗೆ ಏನಾದರೂ ರೆಡಿ ಮಾಡೋಣ ಅಂತ ಹೇಳಿ ಗೆಣಸು ತಂದಿದ್ರು ಸಂಜು. ಸೊ ಗೆಣಸನ್ನ ಬೇಯೋದಕ್ಕಿಡ್ತಿದ್ದೆ. ನೀವು ನೋಡ್ತಿರ್ಬೋದು, ಈ ಗೆಣಸು ಆರೆಂಜ್ ಕಲರ್ ಇದೆ. ನಾವು ನಾರ್ಮಲಾಗಿ ಯಾವಾಗಲೂ ಪಿಂಕ್ ಕಲರ್ ಗೆಣಸನ್ನೇ ನಾವು ಮಾಡ್ತಿದ್ದಲ್ವಾ, ಈ ಸಲ ನೋಡಿದ್ರೆ ಮಾರ್ಕೆಟಿಂದ ಆರೆಂಜ್ ಕಲರ್ ತಂದಿದ್ರು. ತುಂಬಾ ಚೆನ್ನಾಗಿತ್ತು. ಗೆಣಸನ್ನ ಚೆನ್ನಾಗಿ ಬೇಯಿಸಿ ಎತ್ತಿಟ್ಟಿದ್ದೀನಿ ಇವಾಗ ಸ್ವಲ್ಪ ತಣ್ಣಗಾಗಲಿ ಅಂತ. ನೋಡಿ ಎಷ್ಟು ಆರೆಂಜ್ ಆಗಿದೆ ಅಂತ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಇದೇ first time ಈ ಥರ ಆರೆಂಜ್ ಕಲರ್ ಗೆಣಸನ್ನ ತಿಂದಿದ್ದು. ಯಾವಾಗಲೂ ಪಿಂಕ್ ಕಲರ್ ಗೆಣಸು ತಿಂತಿದ್ದೆ. ಇದೊಂಥರ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿತ್ತು, ತುಂಬಾ ಇಷ್ಟ ಆಯಿತು. ಹಾಗೆ ಇದರಲ್ಲಿ ಸ್ವಲ್ಪ ಪಲ್ಯ ಕೂಡ ಮಾಡಿದ್ದೆ ನಾನು, ತುಂಬ ಚೆನ್ನಾಗಿತ್ತು.
ಫ್ರೆಂಡ್ಸ್, ಇವಾಗ ಧನ್ವಿತ್ನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ಅಂತ ಹೋಗ್ತಿದ್ದೀನಿ. ಬೆಳಗ್ಗೆ ಅವರು ಪಪ್ಪ ಮತ್ತು ನಾನು ಇಬ್ಬರು ಬಿಟ್ಬಿಟ್ಟು ಬರೋದಕ್ಕೆ ಅಂತ ಹೋಗಿದ್ವಿ. ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ, ನಮ್ಮ ಮನೆಯಿಂದ ನಡ್ಕೊಂಡು ಹೋಗ್ತೀನಿ ಅಂದ್ರೂ ಜಸ್ಟ್ ಟೂ ಮಿನಿಟ್ಸ್ ಆಗುತ್ತೆ. ಸಂಜೆ ಹೇಗೂ ಆಫೀಸ್ಗೆ ಹೋಗ್ತಿದ್ರಲ್ಲ, ಸೊ ನಾನು ಚಿನ್ನನು ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಹೋಗಿದ್ರು ಬೆಳಗ್ಗೆ. ಇವಾಗ ಹೋಗಿ ನಾನು ಕರ್ಕೊಂಡು ಬರೋಂಥ ಟೈಮ್ ಆಯಿತು. ಇವಾಗ ಹೋಗಿ ಕರ್ಕೊಂಡು ಬರ್ತೀನಿ. ಫಸ್ಟ್ ಡೇ ಸ್ಕೂಲ್ ಎಕ್ಸ್ಪೀರಿಯೆನ್ಸ್ ಎಲ್ಲ ಹೇಗಿತ್ತು ಅನ್ನೋದನ್ನು ಅವನ ಹತ್ರನೇ ಕೇಳ್ತೀನಿ. ನೀವು ಸಹ ಕೇಳಿ ಹೇ ಏನು ಹೇಳ್ತಾನೆ ಅಂತ ನೋಡೋಣ. ಇವಾಗ ಸ್ವಲ್ಪ ಜಾಸ್ತಿ ಟೈಮ್ ಆಗುತ್ತಲ್ವಾ, ಅವಾಗಾದರೆ ಒನ್ ಓ ಕ್ಲಾಕ್ಗೆಲ್ಲ ಬಂದ್ಬಿಡ್ತಿದ್ದ. ಇವಾಗ ತ್ರೀ ಓ ಕ್ಲಾಕ್ವರೆಗೂ ಅಲ್ಲೇ ಇರಬೇಕು. ಅಷ್ಟೊತ್ತು ತನಕ ಇರಬೇಕಾ ಅಂತ ಸ್ವಲ್ಪ ಬೇಜಾರು ಮಾಡ್ತಿದ್ದ. ಆಮೇಲೆ ಹೊಸ ಫ್ರೆಂಡ್ಸು, ಹೊಸ ಟೀಚರ್ ಎಲ್ಲ ಸಿಗ್ತಾರೆ ಅಂತಂದ್ಬಿಟ್ಟು ಸ್ವಲ್ಪ ಖುಷಿಯಾಗೇ ಹೋದ. ಸ್ಕೂಲು ಅಂತಂದರೆ ಅವನೇನು ಅಷ್ಟೊಂದೇನು ಬೇಜಾರು ಮಾಡ್ಕೊಳ್ಳಲ್ಲ, ತುಂಬ ಇಷ್ಟಪಟ್ಟೆ ಹೋಗ್ತಾನೆ. ಫಸ್ಟ್ ಡೇ ಅಲ್ವಾ, ಇಷ್ಟು ದಿನ ಸಮ್ಮರ್ ಹಾಲಿಡೇಸ್ ಇತ್ತು, ಸೊ ಸ್ವಲ್ಪ ಬೇಜಾರು ಅಷ್ಟೇ. ಇವಾಗ ಹೋಗೋಣ, ಟೈಮ್ ಆಯಿತು. ಇನ್ನು ಲೇಟಾಗಿ ಹೋದರೆ ಎಲ್ಲ ಬಂದಾದ್ಮೇಲೆ ಬರ್ತೀಯ ಅಂತ ಅದಕ್ಕೂ ಸ್ವಲ್ಪ ಕೋಪ ಮಾಡ್ಕೊಳ್ತಾನೆ. ಜಾಸ್ತಿ ಬೇಗ ಕೋಪ ಬಂದ್ಬಿಡುತ್ತೆ ಅವನಿಗೆ. ಇವಾಗ ಹೋಗಿ ಕರ್ಕೊಂಡು ಬರೋಣ, ಆಮೇಲೆ ಅವನ ಹತ್ರನೇ ಮಾತಾಡ್ಸ್ತೀನಿ, ಓಕೆನಾ? ಬನ್ನಿ ಇವಾಗ ಹೊರಡೋಣ.
ಅಮ್ಮ ಇದು ಇಟ್ಕೋ. ಅಮ್ಮ ಹಂಗೆ ನಂಗೆ ಸೈಕಲ್ ತಗೋ.
ಚಿನ್ನು, ಚಿನ್ನು ಹೆಂಗಿತ್ತು ಸ್ಕೂಲು?
ಆಯ್ತು, ಬೋರಿಂಗು.
ಆ ಇಲ್ಲಿ ನೋಡ್ಕೊಂಡು ಹೇಳು.
ಆ ಆಯ್ತು ಬಿಡು, ನನ್ನ ಕೈ
ಹೋಗೋಣ ಹೋಗೋಣ. ಎಲ್ಲಿ ನೋಡು, ಎಲ್ಲಿ ನೋಡು.
ಫಸ್ಟು ಅವನು ಇವಾಗ ಮನೆಗೆ ಹೋಗಿ ಬೇಗ ಸೈಕಲ್ ಓಡಿಸ್ಬೇಕು, ಅದರಿಂದಾಗಿ ನನ್ನ ಕೈ ಬಿಟ್ಬಿಟ್ಟು ಫಾಸ್ಟಾಗಿ ಬರ್ತಿದ್ದಾನೆ ಅವನು. ಬರ್ತಿದ್ದಂಗೆ ಸೈಕಲ್ ನೋಡ್ತಿದ್ದಾನೆ, ಎಷ್ಟೊತ್ತಿಗೆ ಸೈಕಲ್ ಓಡಿಸ್ಲಪ್ಪ ಅಂತ ಅನಿಸ್ಬಿಟ್ಟಿದೆ ಅವನಿಗೆ. ಸೈಕಲ್ ಅಂದರೆ ಅಷ್ಟಿಷ್ಟ.
ಅಮ್ಮ ಬೈಲೆ ಇಲ್ಲಿ ನೋಡು.
ಹ್ಞೂ ಚಿನ್ನು, ಹೆಂಗಿತ್ತಪ್ಪ ಫಸ್ಟ್ ಫಸ್ಟ್ ಡೇ?
ಚೆನ್ನಾಗಿ
ಹೆಂಗನ್ನಿಸ್ತು ಸ್ಕೂಲಲ್ಲಿ ಹೇಳು.
ಸೂಪರ್.
ಕುತ್ಕೋ ಕುತ್ಕೋ ಮಗ್ನೆ.
ತೊಳೆ.
ಚಿನ್ನು, ಇವತ್ತು ಹೆಂಗನ್ನಿಸ್ತು ಸ್ಕೂಲಲ್ಲಿ?
ಹ್ಮ್ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಫ್ರೆಂಡ್ಸ್ ಆದ್ರಾ?
ಹ್ಮ್
ಯಾರ್ಯಾರು ಫ್ರೆಂಡ್ ಮಾಡ್ಕೊಂಡೆ?
ಅದು ನಿಂಗೆ ಗೊತ್ತಿಲ್ಲ,
ನೇಮ್ ಕೇಳಬೇಕು ತಾನೆ ಪಪ್ಪು.
ಬರೀ ಗೌತಮ್ ಗೊತ್ತು.
ಗೌತಮ್ ಅನ್ನೋರು ಫ್ರೆಂಡ್ ಆದ್ರಾ?
ಹ್ಞೂ, ಗೌತಮ್ ಇದ್ದಾನೆ ಇನ್ನೊಬ್ಬ.
ಹ್ಞೂ, ಆಮೇಲೆ ಮ್ಯಾಮ್ ಏನು ಹೇಳಿದ್ರು ಇವತ್ತು?
ಆಮೇಲೆ ಅಷ್ಟೆ. ಇವತ್ತು ಜಾಸ್ತಿ ಮ್ಯಾಮ್ ಬಂದಿದ್ರು, ಇನ್ನೊಂದು ಮ್ಯಾಮ್ ಬಂದ್ರು ಜಾಸ್ತಿ ಮ್ಯಾಮು.
ಜೋರಾಗಿ ಹೇಳು. ಹಾಂ, ಏನು ಹೇಳಿದ್ರು ಇವತ್ತು ಕ್ಲಾಸಲ್ಲಿ? ಏನೇನಾಯ್ತಪ್ಪ? ನೀನು ಫಸ್ಟು ಓದಲ್ಲ ಕ್ಲಾಸ್ ಒಳಗಡೆ ನಾವು ಬಿಟ್ಬಿಟ್ಟು ಬಂದ್ವಲ್ಲ ಪಪ್ಪ ಮತ್ತು ನಾನು, ಅವಾಗ ಏನಾಯಿತು ಸ್ಕೂಲಲ್ಲಿ ಕ್ಲಾಸಲ್ಲಿ?
ಹ್ಞೂ ಏನೋ ಅಲ್ಲಿಲ್ಲ.
ಅಲ್ಲ, ಫಸ್ಟ್ ಡೇ ಓದಲ್ಲ, ಆಗ ಮ್ಯಾಮ್ ಏನು ಕೇಳಿದ್ರು? ನಿನ್ನ ನೇಮ್ ಕೇಳಿದ್ರಾ?
ಹ್ಞೂ, Dhanvith, my name is ಪ್ರೆಸೆಂಟ್ ಎಲ್ಲ ಕೇಳಿದ್ರು, ಮತ್ತೆ ಡ್ರಾಯಿಂಗ್ ಮಾಡಿಸಿದ್ರು, ಮತ್ತೆ ಬುಕ್ಕಲ್ಲಿ ಬರೆಯೋಕೆ ಕೇಳಿದ್ರು, ಬರೀ ಎ ಬಿ ಸಿ ಡಿ.
ಏನಂತ ಹೇಳ್ದೆ? ಹಾಂ, ಡ್ರಾಯಿಂಗ್ ಮಾಡಿಸಿದ್ರಾ? ಹಾಂ. ಹ್ಞೂ
ಆಮೇಲೆ ಎ ಬಿ ಸಿ ಆದಮೇಲೆ ಅ ಆ ಎ ಎ, ಮತ್ತೆ Hindi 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 one two three ಅಂತಾರಲ್ಲ, ಏಕ್ ದೋ ತೀನ್ ಅದೆಲ್ಲ ಹೇಳ್ತಾರಲ್ಲ, ಅದ್ರ
ಹ್ಞೂ ಹ್ಞೂ ಹಾಂ, ಏಕ್ ಅದೆಲ್ಲ ಮಾಡ್ದೆ ಚಿನ್ನು ಇವತ್ತು.
ಹಾಂ ಅದೆಲ್ಲ ಬರ್ಸ್ಬಿಟ್ಟು ಅಷ್ಟೇ.
ಆಮೇಲೆ ಕರೆಕ್ಟೇ ಏನು ಮಾಡಿಸ್ಲಿಲ್ಲ?
ಕರೆಕ್ಟಾಗಿ ಮಾಡಿಸ್ರು ಆವಾಗ.
ಏ ಹೆಂಗೆ ಮಾಡಿದೆ ಕರೆಕ್ಟೇ ತೋರ್ಸು. ಓ, ಆ ಥರ ಎಲ್ಲ ಮಾಡ್ದ? ವಾವ್, ವೆರಿ ಗುಡ್ ಚಿನ್ನು. ಇಷ್ಟ ಆಯ್ತಾ ನಿಂಗೆ ಸ್ಕೂಲು? ನಾ ಹ್ಞೂ
ಆದ್ರೆ ಆದ್ರೆ ಫಸ್ಟ್ ಫಸ್ಟು ಆವಾಗ ಬರ್ತಿದ್ವಲ್ಲ ಪಪ್ಪ ನಾವು, ಆವಾಗಲೇ ಕರೆಕ್ಟಾಗಿ ಮಾಡಿಸಿರೋದು.
ಹ್ಞೂ ಹ್ಞೂ ಹೆಂಗೆ
ಚೆನ್ನಾಗಿ.
ಈ ಸುಮ್ಮನೆ ಚಿನ್ನು ಡ್ರೆಸ್ನ ಕ್ಯಾಮ್ರಾ ಮುಂದೆ ಚೇಂಜ್ ಮಾಡ್ತಾರಪ್ಪ. ಕರೆಕ್ಟ್ ಹೆಂಗೆ ಮಾಡಿದೆ ತೋರ್ಸು ಮಗ್ನೆ. ಆ ಥರನಾ? ಓ, ಫಸ್ಟ್ ಡೇನೆ ನಿಂಗೆ ಅದೆಲ್ಲ ಮಾಡಿಸಿದ್ರಾ? ಓಕೆ ಮ್ಯಾಮ್, ಇನ್ನೇನು ಹೇಳಿದ್ರು?
ಅಷ್ಟೇ.
ಲಂಚ್ ಪೀರಿಯಡ್ ಎಲ್ಲ ಬಿಟ್ಟಾಗ ಬೇಗ ತಿನ್ಕೊಂಡಾ?
ಹಾಂ, ನೀರೆಲ್ಲ ಕುಡ್ದು ಖಾಲಿ ಮಾಡಿದ್ದೀನಿ.
ಹೌದಾ? ನಾಳೆಯಿಂದ ಖುಷಿನಾ? ಓಕೆ ಸ್ಕೂಲ್ಗೆ?
ಬಾಯ್, ನಾನು
ಅವನಿಗೆ ಎಷ್ಟು ಎಷ್ಟೊತ್ತಿಗೆ ಸೈಕಲ್ ಓಡಿಸೋಣ ಅಂತ ಅನ್ಸ್ಬಿಡೈತೆ ಅವನಿಗೆ.
ಅಮ್ಮ, ಎಲ್ಲಿ ನನ್ನ ಚಪ್ಪಲು?
ಸ್ಕೂಲಲ್ಲಿದ್ದಾಗ ಸೈಕಲ್ ಕರಿತಿತ್ತೇನೋ ಚಿನ್ನುನ, ಅಲ್ವಾ ಚಿನ್ನು? ಧನ್ವಿತ್ ಬಾ ಧನ್ವಿತ್ ಬಾ ಅಂತ. ಊಟ ತಿನ್ಬಿಟ್ಟು ಹೋಗೋ ಅಂತಂದರೆ ಲಂಚ್ ಕೊಟ್ಟಿರ್ಲಿಲ್ವಾ ಮಾಡಿರ್ಲಿಲ್ವಾ ಅಂದ್ಕೊಂಡು ಸೈಕಲ್ ಓಡ್ಸಕ್ಕೆ ಹೋಗ್ತಿದ್ದಾನೆ. ಇಲ್ಲೇ ಇಲ್ಲೇ, ತುಂಬ ದೂರ ಹೋಗಂಗಿಲ್ಲ, ಬಾ ಬಾ ಬಾ. ಬರ್ತಿದ್ದಂಗೆ ಸೈಕಲ್ ಓಡ್ಸಕ್ಕೆ ಹೋಗಿದ್ದಾನೆ ನೋಡು. ಆ ಥರ ಎಲ್ಲ ಮಾಡಬಾರ್ದು, ಬೀಳ್ತೀಯಾ. ಇಲ್ಲೇ ಇಲ್ಲೇ ಕ್ರಾಸ್ ಮಾಡ್ಕೋ, ರೋಡ್ ತನಕ ಹೋಗಂಗಿಲ್ಲ. ರೋಡ್ವರೆಗೂ ಹೋಗ್ಬೇಡ ಚಿನ್ನು, ಬೇಡ, ಸಡನ್ ಆಗಿ ವೆಹಿಕಲ್ ಬರುತ್ತೆ. ಇಲ್ಲೇ ಇಲ್ಲಿ ಟರ್ನ್ ಮಾಡೋ. ಸ್ಕೂಲಿಂದ ಬಂದ ತಕ್ಷಣ ಊಟ ಮಾಡೋ ಅಂತ ಅಂದ್ರೆ ಅವಾಗ ಊಟ ಮಾಡ್ದೇನೆ. ಸೈಕಲ್ ಓಡ್ಸೋದಕ್ಕೆ ಹೊರ್ಟೋಗ್ಬಿಟ್ಟ. ನಾನು ಹೋಗಿ ಕರ್ಕೊಂಡು ಬಂದೆ, ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಸೈಕಲ್ ಓಡಿಸೋ ಅಂತ ಅಂದ್ಬಿಟ್ಟು. ಇವಾಗ ಊಟ ಮಾಡ್ತಿದ್ದಾನೆ ಡೋರಾ ನೋಡ್ಕೊಂಡು. ಯಾವ್ದು ನೋಡ್ತಿದ್ಯಾ? ಡೋರಾ ಫೇವ್ರೇಟಾ? ಸ್ಕೂಲ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಂತೆ. ಸ್ಟಾರ್ಟಿಂಗ್ ಹೇಳ್ದ ನಂಗೆ ಬೋರಿಂಗ್ ಅಮ್ಮ ಅಂತ ಅಂದ. ಆಮೇಲೆ ಫ್ರೆಂಡ್ ಆದರು ಅದು ಮಾಡಿಸಿದ್ರು ಇದು ಮಾಡಿಸಿದ್ರು ಅಂತ ಹೇಳ್ಕೊಂಡು ಖುಷಿಯಾಗಿದ್ದಾನೆ. ನಾಳೆ ಹೋಗ್ತೀಯಾ? ಹ್ಞೂ ಸರಿ, ಊಟ ಮಾಡಿಬಿಟ್ಟು ಇವಾಗ ಸ್ವಲ್ಪ ಟೈಮ್ ರೆಸ್ಟ್ ಮಾಡು, ಓಕೆ? ಮತ್ತೆ ಮತ್ತೇನು ಮಾಡ್ತೀಯಾ? ಎಷ್ಟು ಸೈಕಲ್ ಓಡಿಸ್ತೀಯ ಚಿನ್ನು?
ಅಮ್ಮ, ಓಡಿಸ್ತಾ ಇಲ್ಲ ನಾನು.
ಹ್ಞೂ ಸರಿ, ಸ್ವಲ್ಪ ಟೈಮ್ ಸೈಕಲ್ ಓಡಿಸ್ಬಿಟ್ಟು ಆಮೇಲೆ ಹೋಮ್ವರ್ಕ್ ಎಲ್ಲ ಮಾಡಬೇಕು, ಓಕೆನಾ?
ಹಾಂ
ಮಲ್ಕೊಂಡ್ಮೇಲೆ ಪುನಃ ಆಟ ಆಡೋಕ್ ಹೋದ್ರೆ ಪುನಃ ಬಲಿಬೇಕು.
ಹ್ಞೂ ಸರಿ, ಊಟ ಮಾಡು. ಓಕೆ.
ಇಲ್ಲ, ನಾನು ಇಲ್ಲಿ ಮನೆ ಕಟ್ಟೋದು.
ಚಿನ್ನು ನೋಡಿ ಆಟಾಡ್ತಿದ್ದಾನೆ ಅವನ ಫ್ರೆಂಡ್ ಜೊತೆ. ಏನೋ ಮನೆ ಕಟ್ತಿದ್ದಾನಂತೆ, ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ತಿದ್ದಾನಂತೆ, ಆ ಥರ ಆಟಾಡ್ತಿದ್ದಾನೆ. ಸೈಕಲೆಲ್ಲ ಓಡಿಸಾಯ್ತು, ಇವಾಗ ಅವನು ಅವನ ಫ್ರೆಂಡು ಸೇರಿಕೊಂಡು ಮನೆ ಕಟ್ತಿದ್ದಾನಂತೆ. ಚಿನ್ನು ಬಾ, ಸಾಕು ಆಟಾಡಿದ್ದು, ಬಾರೋ ಬಾ ಒಳಗಡೆ. ಏನು ಮಾಡ್ತಿದ್ಯಾ?
ಸೈಟು
ಸೈಟ್ ಮಾಡ್ತಿದ್ಯಾ?
ಮನೆ ಕಟ್ತೀವಿ ಸೈಟಲ್ಲಿ.
ಸೈಟಲ್ಲಿ ಮನೆ ಕಟ್ತಿದ್ಯಾ?
ನಾಳೆ ಮನೆ ಕಟ್ಟೋದು, ಇವತ್ತು ಸೈಟ್ ಎಲ್ಲ ಮಾಡ್ಬಿಡ್ತೀವಿ.
ಓಕೆ ಬಾ.
ನಾಳೆ ಯಾಕೆ ಮಾಡೋದು ಅಂದ್ರೆ ನಾಳೆ ಇವತ್ತೆಲ್ಲ ಕಿತ್ತಾಕ್ತೀವಿ, ಅದಕ್ಕೆ ಸೈಟ್ ಎಲ್ಲ ಕಟ್ಬಿಟ್ಟು ನಾಳೆ ಮನೆ ಕಟ್ತೀವಿ.
ಹ್ಞೂ
ಮನೆ ಮನೆ ಗ್ರೂ ಮನೆ ಗ್ರೂಪ್ ಎಲ್ಲ ಕಟ್ತೀವಿ.
ಚಿನ್ನುಗೆ Surprise gift ಬಂದಿದೆ. ಸೊ ಅವನೇ ಓಪನ್ ಮಾಡ್ತಿದ್ದಾನೆ. ತುಂಬ ದಿನದಿಂದ ಕೇಳ್ತಿದ್ದ, ಸೊ ಅದಕ್ಕೆ ಇವತ್ತು ಸರ್ಪ್ರೈಸಾಗಿ ತಂದಿರೋದು.
ಬಾಲ್
ಚೆನ್ನಾಗಿದೆ ಚಿನ್ನು?
ಪಾಪ ಇದೇನ ಹಿಂಗಾಗ್ಬಿಟ್ಟದೆ? ಪಾಪ ಇದ್ದಾಗ ಹಿಂಗಾಗ್ಬಿಟ್ಟೈತೆ.
ಚೆನ್ನಾಗಿದೆಯಾ?
ಹಾ
ತುಂಬ ದಿನದಿಂದ ಕೇಳ್ತಿದ್ದ ಬ್ಯಾಟ್ ಮತ್ತು ಬಾಲ್ ಬೇಕು ಅಂತ. ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ವಿ, ಇವತ್ತು ಬಂದಿದೆ.
ಪಾಪ ಇವತ್ತು ಯಾವ ವಾರ?
ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye, thank you for watching.